ಮಾಡ್ರಿ, ಏನ್ ಮಾಡ್ತೀರಿ ಮಾಡ್ರಿ. ಹೊಲಗಳೆಲ್ಲ ಹಾಳಾಗಕತ್ತಾವ ಬೋರ್ ಗೀರ.
ರೂಮ್ ಹಾಕ್ಯಂತ ತಕೊಂಡ್ಬಿಡು ಕ್ಲೀನಾಗಿ ಎಲ್ಲ ಫಾರಿನ್.
ನಮ್ಮ ಮನೆಯವ್ರು ತೀರ್ಕೊಂಡು ಐದು ವರ್ಷ ಹೋಗಿ ಆರು ವರ್ಷ ನಡೀತಾವೆ ರೀ. ನನ್ನ ಮಕ್ಳು ಸಣ್ಣವು ಸಣ್ಣ ಇರೋದ್ರಾಗ ಏನೋ ಒಂದು ಸ್ವಲ್ಪ ದಾರಿ ಕೊಡಮ್ಮ, ಇಲ್ಲಿ ಮಾಡ್ಕೊಂತೀವಿ ಅಂದ್ರು. ಮತ್ತು ಯಾಕೆ ಇರ್ಲಿ ಬಿಡು, ಇರ್ಲಿ ಅಂತೇಳಿ ರಾಮಾರಾವ್ನವ್ರ ಕಡೆಯಲ್ಲಿದ್ದ ಅವ್ರು ನಮ್ಮ ಮಕ್ಕಳನ್ನ ನಮ್ಮನ್ನು ಕೆಲ್ಸಕ್ಕೆ ತಗೊಂಡಿದ್ರು ರೀ. ಏನೋ ಒಂದು ಸುಮ್ಮನೆ ಆದ್ವಿ. ಆಗಿನ ನಮ್ಮ ಮನೆಯವ್ರು ತೀರ್ಕೊಂಡ್ರು ರೀ. ಈಗ ನನ್ನ ಮಕ್ಳು ಕೈಗೆ ಬಂದವು. ಕೈಗೆ ಬಂದು ಹೊಲ ಮಾಡ್ಬೇಕು ಹೊಲ ಮಾಡ್ಬೇಕು ಅಂತಂದು ಈಗ ಎರಡು ಮೂರು ವರ್ಷ ನಡುಲ್ ಮಗ ಬುಡೇಜರ್ ಹಚ್ಚಿ ಹತ್ತು ಮೂವತ್ತು ದುಡ್ದು ರೊಕ್ಕ ಇಟ್ಟಿಟ್ಟು ಬುಡೇಜರ್ ಹಚ್ಚಿ ಅದನ್ನ ಹಸನ್ ಮಾಡಿದ್ರೆ ಬಿತ್ತಿದ್ರನ್ರಿ. ಬಿತ್ತಿದ್ರಂದ್ರೆ ಆ ದಾರಿ ನೀರು ಓಸು ಬಂದು ಬೆಳೆ ಅಷ್ಟು ನಾಷ್ಟ ಆತು. ಬೆಳೆ ಅಷ್ಟು ನಾಷ್ಟ ಆತಪ್ಪ, ಯಾಕೆ ಮಾಡ್ತಿ ಬಿಡು, ಅವ್ರು ನಮ್ಮ ಕಿವ್ಯಾಗ ಹಾಕ್ಯನಾಗಿಲ್ಲ ಅಂತಂದ್ರೂ ಮಾಡಿದ್ನರಿ ಮಗ ಎರಡು ಮೂರು ವರ್ಷ ಆತು. ಮತ್ತು ಬೋರ್ ಹಾಕ್ಸಿದ್ರು ದುಡ್ದು. ಬೋರ್ ಹಾಕ್ಸಿದ್ರೆ ಎರಡು ಬೋರ್ ಲಾಸ್ ಅದು. ಎರಡು ಬೋರ್ ಲಾಸ್ ಆದ್ರೆ ಹಿಂಗೆ ನೋಡಿರಿ ಸರ್, ಹಿಂಗೆ ನೋಡಿರಿ ಸರ್ ಅಂದ್ರೆ ಅವ್ರೇನು ದಾದ್ ಮಾಡಿಲ್ಲ. ಸತ್ಯದ ಮಾತಿದು. ದಾದ್ ಮಾಡ್ಲಾರ್ದಕ್ಕೆ ಬಟ್ಟಿಗ್ಯಾರ ಕೊಡೋಣಪ್ಪ, ಏಸನ್ ಈಸ್ ಬಂದ್ರಂದ್ರೆ ಅದಾರ ನಮ್ಮ ಜೀವನ ನಡೀತಿತ್ತಲ್ಲ ಅಂತ ಕೊಟ್ವಿ. ಅವರು ಬಟ್ಟೆಯವ್ರು ಏನು ಮಾಡಿದ್ರಿ ಸರ್, ಏ ಇಲ್ಲಮ್ಮ, ನಾವು ಇಲ್ಲಿ ಬಟ್ಟೆ ಮಾಡಾಗಿಲ್ಲ, ಕಲ್ಲು ಬರ್ತಾವೆ ಬ್ಲಾಸ್ಟಿನೂ, ನಾವು ಇಲ್ಲಿ ಬಟ್ಟೆ ಮಾಡಾಗಿಲ್ಲ ಅಂತ ಅದನ್ನು ಬಿಟ್ಟು ಹೋದ್ರು. ಬಿಟ್ಟು ಹೋಗಿಂದ ಮಗ ಈಗ ದುಡ್ದು ಮಾಡಕತ್ತೇನ್ರಿ. ದುಡ್ದು ಮಾಡಕತ್ತಿಂದ ಹೊಲ ಮಾಡ್ಕೊಂತೀವಿ ಅಂದ್ರೆ ಪೊಲೀಸ್ರನ್ನ ಕರ್ಸೋದು, ಹಾಂ, ಏ ನಿಮ್ಮನ್ನ ನೋಡ್ಕೊಂತೀವಿ ಅನ್ನೋದು, ಏ ಬರ್ರಿ ಅಲ್ಲಿ ನಿಮ್ಮನ್ನ, ಏ ನೀನು ನೋಡ್ಕೊಂತೀವಿ ಹೇಳ ಅನ್ನೋದು, ಹಾಂ, ಪೊಲೀಸರನ್ನ ಕರ್ಸಿ ಕರ್ಸಿ ನಮ್ಮನ್ನ ಅದ್ರಸೋದು. ನೀವು ಏನು ಮಾಡ್ತೀರಿ ಮಾಡ್ಕ್ಯಾರಿ, ನಿಮ್ಗೆ ತೆಗಿತೀವಿ, ಏ ನಿಮ್ಮನ್ನ ಇದನ್ನ ಮಾಡ್ತೀವಿ ಅಂತ ಅದ್ರಸೋದು. ಆಗಿದ್ರಂದ್ರೆ ನನ್ನ ಗಂಡ ಕಳ್ಕೊಂಡಕ್ಕೆ ಮಕ್ಳು ಕಳ್ಕೊಂಡು ನಾನು ಏನು ಮಾಡ್ಬೇಕು ರೀ? ಎಲ್ಲಿ ಬೇಕಲ್ಲಿ ಅದ್ರಸ್ತಾರೆ ಅವ್ರು ನನ್ನ ಮಕ್ಳು ಕರ್ಕೊಂಡೋಗಿ. ನನ್ನ ಮಕ್ಳು ಕಳ್ಕೊಂಡು ಏನು ಮಾಡ್ಬೇಕು ನೋಡ್ರಿ. ಇದ್ರಾಗ ಏನಾರು ತಪ್ಪಿದ್ರೆ ನಮ್ಮನ್ನ ಒಳಗೆ ಹಾಕ್ರಿ. ನಾವು ತಾಯಿ ಮಕ್ಳು ಅಲ್ಲೇ ಇರ್ತೀವಿ ಜೈಲ್ದಾಗ. ನಮ್ಮ ಹೊಲ್ದಾಗ ನಮ್ಮನ್ನ ಮಾಡ್ಕೊಂಡು ತಿನ್ನಕ್ಕೆ ಬಿಡುವಲ್ರಿ ಅವ್ರು.
ನಾವೇನು ತಪ್ಪು ಮಾಡೀವಿ? ನಮ್ಮೆಲ್ಲ ನಾವು ಬಿತ್ಕೊಂಡು ತಿನ್ಬಾರ್ದ? ದಾರಿ ಮಾಡಿದ್ರ ಅಂದ್ರೆ ಅಷ್ಟು ಕಲ್ಲು ಬರ್ತಾರೆ, ದುಡ್ದು ಮಾಡ್ತಾರೆ ನನ್ನ ಮಕ್ಕಳು. ಕೂಲಾಳು ಇಟ್ಟು ಟ್ಯಾಕ್ಟ್ರಿ ಏರ್ಸಿ ಕಲ್ಲೆಲ್ಲ ಹಸನ್ ಮಾಡಿ ಮಾಡಿದ್ರೆ ಬಿತ್ತಿದ್ರೆ ಸಹಿತ ನಮಗೆ ಬೆಳೆ ಇಲ್ಲಾರ್ದಂಗೆ ಮಾಡಕತ್ತಾರ ಅವ್ರು. ಈಗ ಬಟ್ಟಿ ಮಾಡಿದ್ರೆ ಸಹಿತ ಅವ್ರು ಏನಂತಾರ, ಏ ಒಲ್ಲಮ್ಮ ನಾವು ಇಲ್ಲಿ ಮಾಡಾಗಲ್ಲ ಅಂತ ಹೇಳಿ ಬಿಟ್ಟು ಹೋದ್ರು. ನಾವು ಹೆಂಗೆ ಜೀವನ ಮಾಡ್ಬೇಕು? ನಮ್ಮ ಮನೆಯವ್ರ ಸತ್ತು ಈಗ ಐದು ವರ್ಷ ಹೋಗಿ ಆರು ವರ್ಷ ನಡಿತೈತ್ರಿ. ಈಗ ಮಾಡ್ತೀವಿ ಹೇಳೋದು. ಅವ್ರು ಏನಂತಾರ್ರಿ ಪೊಲೀಸರು, ನೋಡ್ರಮ್ಮ ಕುಂತ್ಕೊಂಡು ಮಾತಾಡ್ರಿ, ಇದು ಕಣ್ಣಿಗೆ ಕಾಣ್ತೈತಿ, ನಿಮ್ದೆಲ್ಲ ಆಸ್ತಿ, ನೀವು ಯಾಕೆ ಇದನ್ನ ಮಾಡ್ತೀರಂತಾರೆ. ಇವರು ಏನ ನನ್ನ ಮಕ್ಳು ಕೇಳಿದ್ರಂದ್ರೆ ನೀರು ಬರ್ತಾವ್ರಿ ಅಂತ ಹೇಳಿದ್ರೂ ದಾದಿಲ್ಲ, ನಮ್ಮ ಬೆಳೆ ಇದು ಅಷ್ಟು ಮುಚ್ಚೋತ್ರ ಅಂದ್ರೂ ದಾದಿಲ್ಲ, ನಾವು ಬೆಂಗ್ಳೂರಾಗ ಅದೀವಿ, ನಾವು ಡಿಲ್ಯಾಗ ಅದೀವಿ, ಬರ್ತೀವಿ ಹೇಳ. ಇಲ್ಲಿಗೆ ಏಳೆಂಟು ವರ್ಷ ಆತ್ರಿ ಅವ್ರು. ಹೊಲ ಬಿತ್ತಕ್ಕಿಲ್ಲ, ತಗೊಳಕ್ಕಿಲ್ಲ. ಈ ದಾರಿ ಕೊಟ್ಟು ನಮ್ದು ಇಷ್ಟೆಲ್ಲ ಅಡ್ಪಾಲ ಆಗಿ.
ನಮ್ಮಲ್ಲಿ ಇದು ಎಪ್ಪತ್ತೇಳು ಸರ್ವೆ ನಂಬರ್ ರೀ. ಇದು ವೆಂಕಟಗಿರಿ ಹೋಬಳಿ, ತಾಲೂಕು ಗಂಗಾವತಿ, ಜಿಲ್ಲಾ ಕೊಪ್ಪಳ. ಕೊಪ್ಪಳ ಜಿಲ್ಲೆಯಲ್ಲಿ ಗಣಿಗಾರಿಕೆ ಇಲಾಖೆಗೆ ತಿಳಿಸೋದೇನೆಂದರೆ, ಇಲ್ಲೆಲ್ಲ ಮಾಡಿ ಮಾಡ್ತಿರ್ತಕ್ಕಂಥ ಬೋರ್ ಬ್ಲಾಸ್ಟ್ಲಿಂದ ಎಲ್ಲ ರಿಗ್ ಬೋರ್ ಮಾಡ್ತಾ ಇದ್ದಾರೆ, ಭಾಳ ರಿಗ್ ಬೋರ್ ಮಾಡ್ತಾ ಇದ್ದಾರೆ. ಅದರಿಂದ ನಮಗೆಲ್ಲ ಎರಡು ಬೋರ್ ಹಾಳಾಗಿದ್ದಾವೆ. ಬೆಳೆ ಎಲ್ಲ ನೀರು ನಾವು ಹೆಂಗೆ ಎಷ್ಟು ಹಿಡ್ತೀವಿ ಒಳ್ಳೆ ಒಳ್ಳೆ ಮಳೆ ಮಾಡಿಸಿದ ಮಾಡಿಸುವಂಥ ಕೆಲಸ ಆಗಿದೆ. ಅದು ಒಂದು ಬೋರ್ ಬ್ಲಾಸ್ಟ್ ಮಾಡಿದ್ನಪ್ಪ ಅಂದರೆ ಮತ್ತೆ ಹೊಳ್ಳಿ ಕರ್ಕೊಂಬಂದು ನಾವು ಮತ್ತೆ ಹೊಳ್ಳಿ ಬೋರ್ ತೊಳಸ್ಬೇಕು, ಮತ್ತು ಅದಕ್ಕೆ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ರೊಕ್ಕ ಇಡ್ಬೇಕು ನಾವು. ಅದಕ್ಕೆ ನಮ್ಮ ಕೈಲಿ ಆಗ್ತಾಯಿಲ್ಲ. ಒಂದು ರೈತರಿಗೆ ಯಾವುದೇ ಒಂದು ಏನಿಲ್ಲ, ಏನೇ ಕೇಳಿದ್ರೆ ಯಾವುದೇ ಪರಿಹಾರ ಕೊಡ್ತಾಯಿಲ್ಲ. ನಮ್ದು ಈ ಥರ ಬೋರ್ ಆಗಿದೆ ಅಂದ್ನಪ್ಪ, ನಿಮ್ದೇನು ಗೌರ್ಮೆಂಟ್ ಲ್ಯಾಂಡಲ್ಲಿ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ನಮಗೆ ಒಂದು ಎದುರಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ. ನಮಗೆ ಯಾವುದೇ ಯಾವುದೇ ಫೋನ್ ಮಾಡಿದ್ನಪ್ಪ ಅಂದ್ನಪ್ಪ ಅಂದ್ರೆ ಹಿಂಗಾಗಿದೆ ಅಂದ್ನಪ್ಪ ಅಂದ್ರೆ ಯಾವುದೇ ಫೋನ್ ಎತ್ತಿ ಮತ್ತೆ ಹೊಳ್ಳಿ ಕಟ್ ಮಾಡುವಂಥ ಕೆಲಸ ಮಾಡ್ತಾರೆ. ಬಿ ಆರ್ ರಾಜಶೇಖರಪ್ಪ ಅವ್ರಿಗೇನು ಫೋನ್ ಹಚ್ಚಿದ್ನಪ್ಪ ಅಂದ್ರೆ ಫೋನ್ ಎತ್ತಾರೆ, ಕಟ್ ಮಾಡ್ತಾರೆ. ರಾಮರವ್ರನ್ನ ಅದು ಹೇಳ್ತಾರೆ, ಯಾವುದೇ ರೆಸ್ಪಾನ್ಸಿಗೆ ಕೊಡ್ತಾ ಇಲ್ಲ ನಮಗೆ. ಏನೇ ಕೇಳೋಕೆ ಹೋದ್ರೆ ಯಾವುದೇ ಅದಿದ್ರಲ್ಲ, ನಿಂದು ಏನೈತಪ್ಪ ಅಂತ ಕೇಳ್ತಾರೆ. ಈ ಗೌರ್ಮೆಂಟ್ ಲ್ಯಾಂಡಲ್ಲಿ ನಿಂದು ಎಲ್ಲೈತಪ್ಪ, ಎಲ್ಲ ಗೌರ್ಮೆಂಟ್ದು ಅಂತಂದರೆ. ನಮ್ಮ ಮುತ್ತಾತ ಕಾಲಲ್ಲಿದ್ದ ನಮ್ಮ ಬೆಳೆ ಇದನ್ನು ಮಾಡ್ಕೊಂತ ಬಂದಿರೋದು ನಮ್ಮ ತಾತ ಗಿಡ್ಡಪ್ಪಲಿಂದ ಪೋತಪ್ಪ, ಪೋತಪ್ಪಿಂದ ದುರ್ಗಪ್ಪ, ದುರ್ಗಪ್ಪಲಿದ್ದ ನಾವು ನಮ್ಮ ಅವ್ರ ಮಕ್ಕಳು ಮಾಡ್ತಾಯಿದ್ದೀವಿ. ನಾವು ಯಾವುದೇ ಏನೋ ಒಂದು ರೆಸ್ಪಾನ್ಸಿಗೆ ಕೊಡ್ತಾಯಿಲ್ಲ. ಏನಾರು ಹೇಳಿದ್ನಪ್ಪ ಅಂದ್ರೆ ಬೇರೆದವ್ರಿಗೆ ಹೇಳಿ ಕಳಿಸುವಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಎರಡು ಈಗ ಎರಡರಿಂದ ಮೂರು ಬೋರ್ ಹಾಕ್ಸಿದ್ದೀವಿ ನಾವು. ಎಲ್ಲ ಬೋರ್ ಬ್ಲಾಸ್ಟ್ ಮಾಡ್ತಾಯಿದ್ದೆ ಮನೆಯಲ್ಲಿ, ಊರಲ್ಲಿ ಸಮೇತಿಗೆ ಬೋರ್ ಬ್ಲಾಸ್ಟ್ಲಿಂದ ಮನೆ ಎಲ್ಲ ನಡುಗ್ತಾ ಇದ್ದಾವೆ, ಎಲ್ಲ ಸೀಳಿದ್ದಾವೆ. ಊರಲ್ಲೆಲ್ಲ ವೆಂಕಟಗಿರಿಯಲ್ಲಿ ಬಂದು ಎಲ್ಲ ಪರಿಶೀಲನೆ ಮಾಡಿರಿ, ಎಲ್ಲ ಊರಲ್ಲಿ ಅಡ್ಡಾಡಿ ಕೇಳ್ರಿ, ಎಲ್ಲ ಯಾವ್ಯಾವ ಮನೆ ಯಾವ ಥರ ಬಿರುಕು ಬಿಟ್ಟಿದ್ದಾವೆ ಏನಿದೆ ಆ ಬೋರ್ ಬ್ಲಾಸ್ಟ್ಲಿಂದ. ಎಲ್ಲ ಪ್ರತಿಯೊಂದು ಆ ಬೋರ್ ಬ್ಲಾಸ್ಟ್ ಮಾಡ ಮಾಡ್ಬೇಕನ್ನಪ್ಪ ಊರಲ್ಲಿ ಬಂದು ನಿಂತ್ಕರ್ರಿ, ಭೂಮಿ ಯಾವ ರೀತಿ ಶೇಕ್ ಆಗುತ್ತೆ ಅನ್ನೋದು ಒಂದು ಪರಿಶೀಲನೆ ಮಾಡಿರಿ. ದಯಮಾಡಿ ಇದೆಲ್ಲ ನೋಡಿ ತಾವು ದಯಮಾಡಿ ಎಲ್ಲ ಒಂದು ಯಾವುದೇ ರೊಕ್ಕಕ್ಕೆ ಅದು ಇದು ಮಾಡಲಾರ್ದಂತೆ ಒಂದು ಬಡವರಿಗೆ ಒಂದು ನ್ಯಾಯ ಒದಗಿಸ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ ನಾನು. ಯಾವುದೇ ಬಡವರಿಗೆ ಯಾವುದೇ ನಮಗೆ ಇಲ್ಲಿ ಯಾವುದೇ ಯಾರದೇ ಕೇಳಿದ್ರೆ ಯಾರದೇ ಒಬ್ಬರು ಹಚ್ಕೊಂತಿಲ್ಲ, ಭಾಳ ಅದು ಇದು ಮಾಡ್ತಾ ಇದ್ದಾರೆ. ನಿಮ್ದು ಏನಂತೇಳಿ ನಮ್ಗೆ ಯಾವುದೇ ರೀತಿ ಇದೆಲ್ಲ ಬಂದ್ ಮಾಡಿಲ್ಲ ಅಂದರೆ ಒಂದು ರೋಡಿಗೆ, ಮೇನ್ ರೋಡಿಗೆ ಒಂದು ಉಪ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತೇಳಿ ಮುಂದೆ ನಾವು ಅದು ಇದು ಮಾಡ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ಅದು ಇದು ಮಾಡ್ಬೇಕಂತೇಳಿ, ಪ್ರೋತ್ಸಾಹ ಕೊಡ್ಬೇಕಂತೇಳಿ ಎಲ್ಲ ಸ್ನೇಹಿತರಿಗೆ ಎಲ್ಲರಿಗೆ ವಂದನೆಗಳನ್ನು ಹೇಳ್ತೇನೆ.